ಸ್ನೇಹಿತರೆ, ಇತ್ತೀಚೆಗೆ kpcc ಒಂದು ಪಶ್ಚಿಮ ಬಂಗಾಳ ಮೂಲದ ಒಂದು ಸರ್ವೆ ಸಮೀಕ್ಷಾ ತಂಡದಿಂದ ರಾಜ್ಯದ ಜನರ ಮನ ಒಂದು ನಾಡಿ ಮಿಡಿತವನ್ನು ಅರಿಯುವ ಪ್ರಯತ್ನವನ್ನ ಮಾಡಿತ್ತು. ಆ ಸರ್ವೆ ಸಮೀಕ್ಷಾ ತಂಡ ರಾಜ್ಯದ ಕಾಂಗ್ರೆಸ್ಗೆ ಬಹುದೊಡ್ಡ ಒಂದು ಆಘಾತಕಾರಿ ಅಂಶವನ್ನ ಬಯಲುಗೊಳಿಸೋದ್ರ ಮೂಲಕ ಮುಂದಿನ 2028ರ ಚುನಾವಣೆಯಲ್ಲಿ ಇದೇ ರೀತಿ ಗ್ಯಾರಂಟಿಯನ್ನೇ ನಂಬಿಕೊಂಡು ನೀವು ಚುನಾವಣೆಗೆ ಹೋಗಿದ್ದೆ ಆದರೆ ಕೇವಲ 90ರಿಂದ 95 ಸ್ಥಾನಗಳನ್ನ ರಾಜ್ಯದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ. ಆ ಮೂಲಕ ಕಾಂಗ್ರೆಸ್ನ ವಿರುದ್ಧ ದೊಡ್ಡ ಮಟ್ಟದ ಜನಾಕ್ರೋಶ ಈಗಾಗಲೇ ವ್ಯಕ್ತ ಆಗ್ತಾ ಇದೆ ಎನ್ನುವ ಒಂದು ಮಾಹಿತಿಯನ್ನ ಹಂಚಿಕೊಂಡಿತ್ತು. ಇದೀಗ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಕೂಡ ಬಿಜೆಪಿ ರಾಜ್ಯ ಕರ್ನಾಟಕದ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಒಂದು ಸರ್ವೆಯನ್ನ, ಅಂದ್ರೆ ಆ ಪಕ್ಷದ ಆಂತರಿಕ ಸರ್ವೆಯನ್ನ ಕೈಗೊಂಡಿದ್ದು, ಇದೀಗ ಯಾರೂ ಕೂಡ ಊಹೆ ಮಾಡದೇ ಇರತಕ್ಕಂಥ, ಸ್ವತಃ ಬಿಜೆಪಿ ಹಾಗೂ jds ನಾಯಕರು ಕೂಡ ಊಹೆ ಮಾಡದೇ ಇರತಕ್ಕಂಥ ಒಂದು ಅಂಕಿ ಸಂಖ್ಯೆಯನ್ನ ಈ ಬಿಜೆಪಿಯ ಆಂತರಿಕ ಸರ್ವೆ ಸಮೀಕ್ಷಾ ತಂಡ ತಮ್ಮ ರಾಷ್ಟ್ರೀಯ ನಾಯಕರಿಗೆ ಕೊಟ್ಟಿದೆ ಅನ್ನುವ ಮಾತುಗಳು ಕೇಳಿ ಬರ್ತವೆ. ಒಂದು ಕಡೆ ರಾಜ್ಯದಲ್ಲಿ 138ಕ್ಕೂ ಹೆಚ್ಚು ಶಾಸಕರ ಬಲವನ್ನು ಹೊಂದಿರತಕ್ಕಂಥ ಕಾಂಗ್ರೆಸ್ ದಿನದಿಂದ ದಿನಕ್ಕೆ ಜನಮನ್ನಣೆಯನ್ನ ಕಳ್ಕೊಂತ ಇದ್ರೆ, ಇನ್ನೊಂದು ಕಡೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿಯನ್ನ ಮಾಡಿಕೊಂಡು ಒಂದು ಮಟ್ಟಿನ ಯಶಸ್ಸನ್ನ ಕಂಡಿದ್ದಂತಹ ಬಿಜೆಪಿ ಹಾಗೂ jds ಪಕ್ಷಗಳು ಮುಂದಿನ ಚುನಾವಣೆಯಲ್ಲಿ ಅಭೂತಪೂರ್ವಕ ಒಂದು ವಿಜಯವನ್ನ ಸಾಧಿಸ್ತವೆ ಅನ್ನುವ ಒಂದು ಮಾಹಿತಿಗಳನ್ನ ಈ ಬಿಜೆಪಿಯ ರಾಷ್ಟ್ರೀಯ ಮಟ್ಟದ ಆಂತರಿಕ ಸರ್ವೆ ಸಮೀಕ್ಷೆ ತಂಡ ತಮ್ಮ ರಾಷ್ಟ್ರೀಯ ನಾಯಕರಲ್ಲಿ, ಅದರಲ್ಲೂ ಕೂಡ amithsha ಅವರಿಗೆ ವರದಿಯನ್ನ ಕೊಟ್ಟಿದೆ ಅನ್ನುವ ಮಾತುಗಳು ಕೇಳಿ ಬರ್ತವೆ. ಸ್ನೇಹಿತರೆ, ಇತ್ತೀಚೆಗೆ nikilkumaraswamy ತನ್ನ ಏನು janarondigejanatadala ಎನ್ನುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ತಾನು ಹೋಗ್ತಕ್ಕಂಥ ಎಲ್ಲಾ ಕಾರ್ಯಕ್ರಮದಲ್ಲೂ ಕೂಡ ಒಂದು ಮಾತನ್ನು ಹೇಳ್ತಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ವಿಧಾನಸಭಾವಾರು ಲೆಕ್ಕವನ್ನು ನೋಡಿಕೊಂಡ್ರೆ ಬಿಜೆಪಿ ಹಾಗೂ jds ಮೈತ್ರಿಗೆ 155 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ಮುನ್ನಡೆಯಲ್ಲಿದ್ದೀವಿ. ಮುಂದಿನ ಚುನಾವಣೆಯಲ್ಲೂ ಕೂಡ, ಅಂದ್ರೆ ಮುಂದಿನ 2028ರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಬಿಜೆಪಿ ಹಾಗೂ jds ಮೈತ್ರಿ 150ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲುತ್ತೆ. ಆ ಮೂಲಕ hdkumaraswamy ಮತ್ತೊಮ್ಮೆ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಮಾತನ್ನ ಪದೇ ಪದೇ ಹೇಳ್ತಾ ಇದ್ದಾರೆ. ಇದೀಗ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಒಂದು ಕೈಗೊಂಡಿರ್ತಕ್ಕಂಥ ಆಂತರಿಕ ಸರ್ವೆ ಸಮೀಕ್ಷಾ ತಂಡ ನಿಜಕ್ಕೂ ಕೂಡ ಯಾವ ಒಂದು ಅಂಕಿ ಸಂಖ್ಯೆಗಳನ್ನು ತಮ್ಮ ರಾಷ್ಟ್ರೀಯ ನಾಯಕರಿಗೆ ತಲುಪಿಸಿದೆ? ಬಿಜೆಪಿ ಹಾಗೂ jds ಒಟ್ಟಾಗಿ ಮುಂದಿನ ಚುನಾವಣೆಯನ್ನು ಎದುರಿಸಿದರೆ ಎಷ್ಟು ಸ್ಥಾನಗಳು ಬರ್ಬೋದು, ಅಥವಾ ಬಿಜೆಪಿ ಹಾಗೂ jds ಮೈತ್ರಿಯನ್ನು ಮುರ್ಕೊಂಡು ಚುನಾವಣೆಯನ್ನು ಎದುರಿಸಿದ್ದೆ ಆದ್ರೆ, ಅಂದ್ರೆ ಬಿಜೆಪಿ ಬೇರೆ jds ಬೇರೆ ಎದುರಿಸಿ ಬಿಜೆಪಿ jds ಹಾಗೂ ಕಾಂಗ್ರೆಸ್ನ ನಡುವೆ ತ್ರಿಕೋನ ಸ್ಪರ್ಧೆ ಏನಾದರೂ ಏರ್ಪಟ್ಟರೆ ಆಗ ಬಿಜೆಪಿ ಗಳಿಸೋ ಸ್ಥಾನಗಳೆಷ್ಟು, ಕಾಂಗ್ರೆಸ್ ಗಳಿಸೋ ಸ್ಥಾನಗಳೆಷ್ಟು, ಅದೇ ರೀತಿ jds ಎಷ್ಟು ಸ್ಥಾನಗಳನ್ನು ಗಳಿಸ್ಬೋದು ಅನ್ನುವ ಒಂದು ಸ್ಪಷ್ಟ ಅಂಕಿ ಸಂಖ್ಯೆಗಳನ್ನ ತಮ್ಮ ರಾಷ್ಟ್ರೀಯ ನಾಯಕರ ಮುಂದೆ ಈ ತಂಡ ಇಟ್ಟಿದೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಬಿಜೆಪಿ ಆಂತರಿಕ ಸಮೀಕ್ಷಾ ತಂಡ ಕೊಟ್ಟಿರ್ತಕ್ಕಂಥ ಆ ವರದಿಯಲ್ಲಿ ಏನೇನು ಅಂಶಗಳಿದಾವೆ, ನಿಜಕ್ಕೂ ಕೂಡ ಬಿಜೆಪಿ jds ಮೈತ್ರಿ ಪಕ್ಷಗಳು ಒಂದಾಗಿ ಚುನಾವಣೆಯನ್ನು ಎದುರಿಸಿದರೆ ಎಷ್ಟು ಸ್ಥಾನಗಳನ್ನು ಮುಂದಿನ ಚುನಾವಣೆಯಲ್ಲಿ ಗೆಲ್ಲಬಹುದು? ನಿಜಕ್ಕೂ ಕೂಡ HD Kumaraswamy ರಾಜ್ಯದ ಮುಖ್ಯಮಂತ್ರಿ ಆಗ್ತಾರ? ಬಿಜೆಪಿಯ ನಾಯಕರು ಇದಕ್ಕೆ ಒಪ್ತಾರ? ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ಹಾಗೂ jds ರಾಜ್ಯದಲ್ಲಿ ಮೈತ್ರಿ ಮಾಡಿಕೊಂಡು 28 ಲೋಕಸಭಾ ಕ್ಷೇತ್ರಗಳ ಪೈಕಿ 19 ಲೋಕಸಭಾ ಕ್ಷೇತ್ರಗಳನ್ನು ತಮ್ಮ ಮೈತ್ರಿಯ ತೆಕ್ಕೆಗೆ ತೆಗೆದುಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ವು. ಆಡಳಿತಾರೂಢ ಕಾಂಗ್ರೆಸ್ 15-16 ಸ್ಥಾನಗಳನ್ನು ನಾವು ಗೆಲ್ತೀವಿ ಅನ್ನುವ ಮಾತುಗಳನ್ನ ಬಹಿರಂಗವಾಗಿ ಹೇಳ್ತಿದ್ರು ಕೂಡ ಕೊನೆಗೆ ಫಲಿತಾಂಶ ಬಂದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಗೆದ್ದಿದ್ದು ಕೇವಲ 9 ಲೋಕಸಭಾ ಕ್ಷೇತ್ರಗಳು. ಆ ಒಂದು ಲೋಕಸಭಾ ಚುನಾವಣೆಯಲ್ಲಿ 155 ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಿಜೆಪಿ ಹಾಗೂ jds ಒಂದು ಲೀಡನ್ನು ಪಡ್ಕೊಂಡಿತ್ತು. ಇದೀಗ ಕಾಂಗ್ರೆಸ್ನ ಏನೊಂದು ಪಶ್ಚಿಮ ಬಂಗಾಳ ಮೂಲದ ಒಂದು ಸಮೀಕ್ಷಾ ತಂಡ ಕಾಂಗ್ರೆಸ್ ನಾಯಕರಿಗೆ ಆಘಾತವನ್ನು ಕೊಟ್ಟಿತ್ತು. ಅದರ ಬೆನ್ನಲ್ಲೇ ಬಿಜೆಪಿ ರಾಷ್ಟ್ರೀಯ ನಾಯಕರು ಕೂಡ ಈಗ ರಾಜ್ಯದ ಒಂದು ಆಂತರಿಕ ಸರ್ವೆಯನ್ನ ಮಾಡಿಸಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಈ ಸರ್ವೆ ಸಮೀಕ್ಷಾ ತಂಡ ತನ್ನ ಬಿಜೆಪಿ ನಾಯಕರಿಗೆ ಯಾರೂ ಕೂಡ ಊಹೆ ಮಾಡದೇ ಇರತಕ್ಕಂಥ ಒಂದು ಅಂಕಿ ಸಂಖ್ಯೆಗಳನ್ನು ಹಿಂದಿಟ್ಟಿದೆ. ಸ್ನೇಹಿತರೆ, ರಾಜ್ಯದಲ್ಲಿ ಬಿಜೆಪಿ ಇವತ್ತವರೆಗೂ ಮ್ಯಾಕ್ಸಿಮಮ್ ನಂಬರ್ ಗೆದ್ದಿರ್ತಕ್ಕಂಥದ್ದು ಕೇವಲ 110 ಸ್ಥಾನಗಳು. ಒಂದು ಬಾರಿಯೂ ಕೂಡ 113 ಸ್ಥಾನಗಳ ಒಂದು ಬಹುಮತವನ್ನ ಬಿಜೆಪಿ ಸ್ವತಂತ್ರವಾಗಿ ಗಳಿಸಿಲ್ಲ. ಈಗ ಬಿಜೆಪಿಯ ರಾಷ್ಟ್ರೀಯ ತಂಡ ನಡೆಸಿರ್ತಕ್ಕಂಥ ಒಂದು ಆಂತರಿಕ ಸರ್ವೆಯ ಪ್ರಕಾರ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ jds ಮೈತ್ರಿಕೂಟಕ್ಕೆ 150ರಿಂದ 155 ಸ್ಥಾನಗಳು ದಕ್ಕುತ್ತವೆ ಅನ್ನುವ ಒಂದು ಮಾಹಿತಿಯನ್ನ ತಮ್ಮ ರಾಷ್ಟ್ರೀಯ ನಾಯಕರ ಮುಂದಿಟ್ಟಿದ್ದಾವೆ. ನಿಜಕ್ಕೂ ಕೂಡ nikilkumaraswamy ಏನು ಪದೇ ಪದೇ 150+ 150+ ಹೇಳ್ತಾರೋ ಅದೇ ರೀತಿಯ ಅಂಕಿ ಸಂಖ್ಯೆಗಳನ್ನ ಈ ಸರ್ವೆ ಸಮೀಕ್ಷಾ ತಂಡ ಕೂಡ ತಮ್ಮ ನಾಯಕರ ಕೈಗೆತ್ತಿದೆ. ಹಾಗಾದ್ರೆ ಈ 150 ಸ್ಥಾನ, 150ರಿಂದ 155 ಸ್ಥಾನಗಳಲ್ಲಿ ಬಿಜೆಪಿ ಹಾಗೂ jds ಗೆಲ್ಲೋದೆಷ್ಟು? ಈ ಸರ್ವೆ ಸಮೀಕ್ಷಾ ತಂಡ ಕೊಟ್ಟಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಬಿಜೆಪಿ 90ರಿಂದ 100 ಸ್ಥಾನಗಳಲ್ಲಿ ಗೆಲುವನ್ನ ಕಾಣುತ್ತೆ. ಅದೇ ರೀತಿ jds ಕೂಡ ಬಿಜೆಪಿಯ ಮೈತ್ರಿಯೊಂದಿಗೆ ಬಹುದೊಡ್ಡ ಲಾಭವನ್ನು ಮಾಡಿಕೊಳ್ಳುತ್ತೆ. ಈಗ JDSನ ಕೇವಲ 18 ಶಾಸಕರಿದ್ದಾರೆ. ಆದರೆ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡು ಮುಂದಿನ ಚುನಾವಣೆಯನ್ನ ಎದುರಿಸಿದ್ದೇ ಆದರೆ jds 50ರಿಂದ 55 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲುವಿನ ಸಾಧ್ಯತೆ ಇದೆ ಅನ್ನುವ ಒಂದು ಅಂಕಿ ಸಂಖ್ಯೆಗಳನ್ನು ತಮ್ಮ ರಾಷ್ಟ್ರೀಯ ನಾಯಕರ ಮುಂದೆ ಈ ಸರ್ವೆ ಸಮೀಕ್ಷಾ ತಂಡ ಇಟ್ಟಿದೆ. ಸ್ನೇಹಿತರೆ, ಮೊನ್ನೆ ಮೈಸೂರು ಒಂದು ಸಮಾವೇಶದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಒಂದು ಮಾತನ್ನು ಹೇಳಿದ್ರು. ನಾನು JDSನಲ್ಲಿ ಇದ್ದಂಥ ಸಂದರ್ಭದಲ್ಲಿ 58 ಸ್ಥಾನಗಳನ್ನ ಗೆದ್ದಿದ್ವಿ, ನಾನು ಬಿಟ್ಟು ಬಂದ ನಂತರ jds ಈಗ 18 ಸ್ಥಾನಗಳಿಗೆ ಕುಸಿದಿದೆ.
ಈ ಮಾತನ್ನ ಸಿದ್ದರಾಮಯ್ಯನವರು ಹೇಳಿದ್ರು. ಆದರೆ ಇದೀಗ ಬಿಜೆಪಿಯ ಒಂದು ಆಂತರಿಕ ಸರ್ವೆ ಸಮೀಕ್ಷಾ ತಂಡ ಕೊಟ್ಟಿರುವ ಮಾಹಿತಿಯ ಪ್ರಕಾರ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿಯೊಂದಿಗೆ ಮೈತ್ರಿಯನ್ನ ಮಾಡಿಕೊಂಡು JDS ಚುನಾವಣೆಯನ್ನು ಎದುರಿಸಿದ್ದೆ ಆದರೆ, ಆ ಸಿದ್ದರಾಮಯ್ಯನವರು ಏನು ಹೇಳಿದ್ರು, ನಾನು ಇದ್ದಾಗಷ್ಟೇ 58 ಸ್ಥಾನಗಳನ್ನು ಗೆದ್ದಿದ್ರಿ, ಆಮೇಲೆ ನಿಮ್ಮ ಪರಿಸ್ಥಿತಿ ಏನಾಯ್ತು ಅಂತ, ಅದೇ ರೀತಿಯ ಸ್ಥಾನಗಳನ್ನ ಮುಂದಿನ ಚುನಾವಣೆಯಲ್ಲೂ ಕೂಡ ಗೆಲ್ಲುತ್ತೆ ಅನ್ನುವ ಮಾಹಿತಿಗಳು ಕೊಡೋದ್ರ ಮೂಲಕ JDS ಬಿಜೆಪಿಯ ಸಹಕಾರದೊಂದಿಗೆ 50ರಿಂದ 55 ಕ್ಷೇತ್ರಗಳನ್ನ ಗೆಲುವು ಕಾಣಬಹುದು ಅನ್ನುವ ಮಾಹಿತಿಗಳನ್ನ ಕೊಡ್ತಾ ಇದೆ. ಈಗಾಗಲೇ ಕುಮಾರಸ್ವಾಮಿ ಅವರು ಕರ್ನಾಟಕದ 90 ಕ್ಷೇತ್ರಗಳ ಮೇಲೆ ತಮ್ಮ ಗಮನವನ್ನು ಹರಿಸ್ತಾ ಇದ್ದು, ಆ ಕಾರಣಕ್ಕೆ janarondigejanatadala ಕಾರ್ಯಕ್ರಮದಲ್ಲೂ ಕೂಡ 58 ದಿನಗಳ ಕಾಲ nikilkumaraswamy ಈ 90 ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಪ್ರವಾಸವನ್ನು ಕೈಗೊಂಡು ಈಗಾಗಲೇ ಪಕ್ಷ ಸಂಘಟನೆಗೆ ಮುಂದಾಗಿರ್ತಕ್ಕಂಥದ್ದು. ಕುಮಾರಸ್ವಾಮಿ ಅತ್ಯಂತ ವಿಶ್ವಾಸದಿಂದ ಒಂದು ಮಾತನ್ನು ಹೇಳ್ತಾರೆ, ನೀವು ಆ ಕ್ಷೇತ್ರಗಳಲ್ಲಿ ಪಕ್ಷದ ಸಂಘಟನೆಗೆ ಗಮನ ಕೊಡಿ, ಟಿಕೆಟ್ ಅನ್ನು ತರ್ತಕ್ಕಂಥದ್ದು ನನ್ನ ಜವಾಬ್ದಾರಿ. ಈಗಾಗಲೇ JDSನ ವರಿಷ್ಠ HD Kumaraswamy ಅವರಿಗೆ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಕೂಡ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಕುಮಾರಸ್ವಾಮಿ ಅವರಿಗೆ 50ಕ್ಕೂ ಹೆಚ್ಚು ಸ್ಥಾನಗಳನ್ನ, ಅಂದ್ರೆ ಕುಮಾರಸ್ವಾಮಿ ಅವರು 90 ಕ್ಷೇತ್ರಗಳ ಮೇಲೆ ತಮ್ಮ ಗಮನವನ್ನ ಕೇಂದ್ರೀಕರಿಸಿದರೆ ಆ 90 ಕ್ಷೇತ್ರಗಳಿಗೆ ಹೆಚ್ಚು ಕಡಿಮೆ ಅಷ್ಟು ಸ್ಥಾನಗಳನ್ನು ಕೂಡ ಬಿಜೆಪಿ ಬಿಟ್ಕೊಡೋ ಸಾಧ್ಯತೆಗಳಿದಾವೆ ಅನ್ನುವ ಮಾತುಗಳು ಬಿಜೆಪಿ ರಾಷ್ಟ್ರೀಯ ನಾಯಕರಿಂದ ಕೇಳಿ ಬರ್ತಾ ಇದಾವೆ. ಒಂದು ವೇಳೆ ಬಿಜೆಪಿ JDS ಮೈತ್ರಿ ಆಗದೆ ಹೋದ್ರೆ ಸಪ್ರೇಟ್ ಆಗಿ ಎರಡೂ ಪಕ್ಷಗಳು ಚುನಾವಣೆಯನ್ನು ಎದುರಿಸಿದ್ರೆ ಆಗ ಎಷ್ಟೆಷ್ಟು ಸ್ಥಾನಗಳು ಬರ್ಬೋದು? ಇದೇ ಸಂದರ್ಭದಲ್ಲಿ ಈ ಬಿಜೆಪಿ ಆಂತರಿಕ ಸಮೀಕ್ಷಾ ತಂಡ ಒಂದು ಆಘಾತಕಾರಿ ವರದಿಯನ್ನು ಕೂಡ ಕೊಟ್ಟಿದೆ. ಒಂದು ವೇಳೆ ರಾಜ್ಯದಲ್ಲಿ ಬಿಜೆಪಿ ಹಾಗೂ JDS ಮೈತ್ರಿ ಮುರಿದು ಹೋಗಿ ಎರಡೂ ಪಕ್ಷಗಳು ಕೂಡ ಬೇರೆ ಬೇರೆಯಾಗಿ ಚುನಾವಣೆ ಸ್ಪರ್ಧೆ ಮಾಡಿದ್ದೆ ಆದ್ರೆ 2018ರ ಒಂದು ಫಲಿತಾಂಶವೇ ರಿಪೀಟ್ ಆಗುತ್ತೆ. ಆ ಮೂಲಕ ಬಿಜೆಪಿ 60ರಿಂದ 65 ಸ್ಥಾನಗಳಲ್ಲಿ ಜಯ ಗಳಿಸಿದ್ರೆ JDS 20ರಿಂದ 25 ಸ್ಥಾನಗಳಲ್ಲಷ್ಟೇ ಗೆಲ್ಲೋದಿಕ್ಕೆ ಸಾಧ್ಯವಾಗುತ್ತೆ ಅನ್ನುವ ಒಂದು ಮಾತನ್ನು ಕೂಡ ಈ ಸರ್ವೆ ಸಮೀಕ್ಷೆ ತಂಡ ಈ ಎರಡೂ ಪಕ್ಷಗಳಿಗೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಆ ಮೂಲಕ ಬಿಹಾರದಂತೆಯೇ ಒಂದು ವೇಳೆ ಏನು ಬಿಹಾರದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಅತ್ಯಂತ ದೊಡ್ಡ ಪಕ್ಷವಾಗಿದ್ದರೂ ಕೂಡ ನಿತೀಶ್ ಕುಮಾರ್ ಅವರನ್ನ ತಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ JDUನ ನಿತೀಶ್ ಕುಮಾರ್ ಅವರನ್ನ ಯಾವ ರೀತಿ ಅಲ್ಲಿ ಬಿಜೆಪಿ ರಾಷ್ಟ್ರೀಯ ನಾಯಕರು ಮುಖ್ಯಮಂತ್ರಿ ಆಗೋದಕ್ಕೆ ಒಪ್ಪಿಗೆಯನ್ನ ಕೊಟ್ಟರು, ಕರ್ನಾಟಕದಲ್ಲೂ ಕೂಡ ಅದೇ ರೀತಿಯ ಒಂದು ವಾತಾವರಣ ಇದೆ. ಆ ಮೂಲಕ ಬಿಜೆಪಿ ದೊಡ್ಡ ಪಕ್ಷವಾಗಿ ಮುಂದಿನ ಚುನಾವಣೆಯಲ್ಲಿ ಹೊರಹೊಮ್ಮಿದ್ರು ಕೂಡ HD Kumaraswamy ಅವರು ರಾಜ್ಯದ ಮುಖ್ಯಮಂತ್ರಿ ಆಗ್ಬೋದು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತದವೆ. ಈಗಾಗಲೇ ಇನ್ನೂ ಚುನಾವಣೆಗೆ 3 ವರ್ಷ ಬಾಕಿ ಇರುವಂತೆಯೇ JDSನ ಪ್ರಮುಖರು ಈಗ ಪಕ್ಷ ಸಂಘಟನೆಗೆ ಇಳಿದಿದ್ದು, ಬಿಜೆಪಿ ಇನ್ನೂ ಕೂಡ ಮೈಕೊಡವಿ ನಿಲ್ಲೇಬೇಕಾದಂತಹ ಒಂದು ಅನಿವಾರ್ಯತೆ ಇದೆ. ಇದೇ ಸಂದರ್ಭದಲ್ಲಿ ಬಿಜೆಪಿಯ ರಾಷ್ಟ್ರೀಯ ನಾಯಕರು ನಡೆಸಿರ್ತಕ್ಕಂಥ ಈ ಸಮೀಕ್ಷೆಯಲ್ಲಿ ನಿಜಕ್ಕೂ ಕೂಡ ಬಿಜೆಪಿ ನಾಯಕರೇ ದಂಗಾಗ್ತಕ್ಕಂಥ ಒಂದು ಅಂಕಿ ಸಂಖ್ಯೆಗಳು ಸಿಕ್ಕಿದ್ದು, ಈ ಅಂಕಿ ಸಂಖ್ಯೆಗಳ ಸಾಧನೆ ಮುಟ್ಟಬೇಕು ಅಂದ್ರೆ ಅದು ಬಿಜೆಪಿ ಹಾಗೂ JDS ಜೊತೆಯಾಗಿ ಚುನಾವಣೆಯನ್ನು ಎದುರಿಸಿದರೆ ಮಾತ್ರ ಸಾಧ್ಯ. ಎರಡೂ ಪಕ್ಷಗಳು ಮೈತ್ರಿಯನ್ನು ಮುರ್ಕೊಂಡಿದ್ದೆ ಆದರೆ ಅದು ಎರಡೂ ಪಕ್ಷಗಳಿಗೂ ಕೂಡ ದೊಡ್ಡ ಹೊಡೆತವನ್ನು ಕೊಡೋದ್ರ ಮೂಲಕ ಮತ್ತೊಮ್ಮೆ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ಬೋದು ಅನ್ನುವ ಒಂದು ಮಾಹಿತಿಯನ್ನು ಕೂಡ ಈ ಒಂದು ಸಂಸ್ಥೆ ಕೊಟ್ಟಿದೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ ಬಿಜೆಪಿ JDS ಮೈತ್ರಿ ಮುಂದಿನ 2028ರ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಒಂದು ಗೆಲುವನ್ನು ಕಾಣೋದ್ರ ಮೂಲಕ ಅಧಿಕಾರಕ್ಕೆ ಬರುತ್ತಾ, ಅಥವಾ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನ ನೇತೃತ್ವದ ಕಾಂಗ್ರೆಸ್ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತಾ? ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.